ಬಾಗಲಕೋಟೆಯ ನಗರ ಸೇರಿದಂತೆ ಜಿಲ್ಲೆಯಾದ್ಯಂತ ನಡೆದಿರುವಂಥ ಪ್ರಮುಖ ಘಟನೆಗಳ ಬಗ್ಗೆ ಸಮಗ್ರ ಮಾಹಿತಿ ನೀಡುವಂಥ ಪ್ರಯತ್ನ ಮಾಡಲಾಗಿದೆ. ಮಾಜಿ ಶಾಸಕರಾಗಿರುವಂಥ ವೀರಣ್ಣ ಚರಂತಿಮಠ ಅವರು ಪತ್ರಿಕಾಗೋಷ್ಠಿ ನಡೆಸಿ ತಮ್ಮ ಬೀಳೂರು ಗುರುಬಸವ ಬ್ಯಾಂಕಿನ ಅಭಿವೃದ್ಧಿ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಜೊತೆಗೆ ಇತ್ತೀಚೆಗೆ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಪ್ಯಾಲೆಸ್ತೈನಿನ ಬಾವುಟ ಹಾರಿಸುವ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಏನಂತ ಹೇಳಿದ್ದಾರೆ ಕೇಳೋಣ ಬನ್ನಿ.
ಇವರದು ಉದ್ದಟತನ, ಇದು ಏನು ಉದ್ದಟತನ ಬಿಟ್ಟರೆ ಬೇರೆ ಏನೂ ಅಲ್ಲ. ಯಾವ ದೇಶದೊಳಗೆ ನಾವು ಇರ್ತೀವಿ, ಯಾವ ದೇಶದ ಅನ್ನ ತಿಂತೀವಿ, ಯಾವ ದೇಶದ ನೀರು ಕುಡಿತೀವಿ, ಯಾವ ದೇಶದ ಹವಾ ತಗೊಂಡು ನಾವು ಬದುಕ್ತೀವಿ, ಆ ದೇಶದ ಅಭಿಮಾನ ಅನ್ನೋದನ್ನು ಮರ್ತು ಬಿಟ್ಟಾರ ಅವರು. ಮತ್ತು ಅವರು ಏನು ದೇಶ ಆಳ್ಕೊಂತ ಬಂದರು ಸ್ವತಂತ್ರ ಸಿಕ್ಕ ಮೇಲೆ ಅವ್ರಿಗೇನು ಕಲಿಸ್ಬೇಕಾಗಿತ್ತು ಸರಿಯಾಗಿ ಕಲಿಸ್ಲಿಲ್ಲ. ಅವ್ರನ್ನ ವೋಟ್ ಬ್ಯಾಂಕ್ ರಾಜಕಾರಣಿ, ವೋಟ್ ಬ್ಯಾಂಕ್ ತುಷ್ಟೀಕರಣ ನೀತಿ ಅನುಸರಿಸಿದ್ರಿಂದ ಈ ಮಟ್ಟಕ್ಕೆ ಅವರು ಬೆಳೆದಾರ. ಇದನ್ನು ಉಗ್ರವಾಗಿ ನಾನು ಖಂಡಿಸ್ತೇನೆ. ನಾನು ಸಂಬಂಧಪಟ್ಟವ್ರ ಜೊತೆ, ಅಧಿಕಾರಿಗಳ ಜೊತೆನೂ ಮಾತಾಡಿದೆ, ಯಾರ ಜೋಡಿ ಅಂತ ನಾನು ಹೆಸರು ಹೇಳೋದಿಲ್ಲ, ಅವರು ಕೂಡ ಅಸಹಾಯಕರದಾರ. ಅದಕ್ಕೆ ಅವ್ರ ಮೇಲೆ ಕೇಸ್ ಬುಕ್ ಮಾಡಿ, ಕ್ರಿಮಿನಲ್ ಕೇಸ್ ಬುಕ್ ಮಾಡಬೇಕು, ಅವ್ರನ್ನ ಅರೆಸ್ಟ್ ಮಾಡಿ ಒಳಗೆ ಹಾಕ್ಬೇಕು ಅವ್ರನ್ನ. ಈ ದೇಶದ್ರೋಹದ ಕೇ ಕಾನೂನಿನಡಿ ಅವ್ರನ್ನ ಬಂಧನ ಮಾಡಿ ಅವ್ರನ್ನ ಜೈಲಿಗೆ ಹಾಕಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ. ಈ ಕಾಂಗ್ರೆಸ್ ಗೌರ್ಮೆಂಟ್ ಐತಿ, ಇಲ್ಲೇ ನಮ್ಗೆ ಏನು ಮಾಡ್ತಾರ ಅನ್ನುವಂಥದ್ದು ಅವ್ರ ಮನೋಭಾವ. ಇದೇ ಗೌರ್ಮೆಂಟ್ ಖಾಯಂ ಇರುವುದಿಲ್ಲ, ಅದನ್ನು ತಿಳ್ಕೊಂಡಿಲ್ಲ ಅವರು. ಇದಕ್ಕೂ ಕೂಡ ಕಡಿವಾಣ ಹಾಕುವಂಥ ಒಂದು ಕಾಲ ಬರ್ತದೆ, ನಿಶ್ಚಿತವಾಗಿ ಕಡಿವಾಣ ಹಾಕ್ತೀವಿ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಕೂಡಲ ಸಂಗಮದ ಪಂಚಮಸಾಲಿ ಪೀಠದ ಬಸವ ಜಯಮೃತ್ಯುಂಜಯ ಸ್ವಾಮೀಜಿಯವರು ವಿದ್ಯಾಗಿರಿಯಲ್ಲಿರುವಂಥ ಹೊಸ ಪ್ರವಾಸ ಮಂದಿರದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಯಾರೇ ಸಿಎಂ ಆದರೂ ಸಹ ಮೀಸಲಾತಿಗಾಗಿ ನಮ್ಮ ಹೋರಾಟ ಮುಂದುವರೆಯಲಿದೆ. ಟು ಎ ಮೀಸಲಾತಿ ಸಿಗುವವರೆಗೂ ಹೋರಾಟ ನಿರಂತರವಾಗಿರುತ್ತದೆ. ಈಗಾಗಲೇ ಇಬ್ಬರು ಮುಖ್ಯಮಂತ್ರಿಗಳು ಬಂದರೂ ಹೋರಾಟ ನಿಂತಿಲ್ಲ. ಸಿಎಂ ಬದಲಾವಣೆ ಆದಲ್ಲಿ ಉತ್ತರ ಕರ್ನಾಟಕದವರೇ ಮುಖ್ಯಮಂತ್ರಿ ಸ್ಥಾನ ಸಿಗಬೇಕು ಎನ್ನುವ ಬಯಕೆ ಜನರದ್ದಾಗಿದೆ. ನಮ್ಮ ಹೋರಾಟಕ್ಕೆ ವಕೀಲರ ಪಾತ್ರ ಸಹ ಬಹಳ ಮುಖ್ಯವಾಗಿದೆ ಎಂದು ತಿಳಿಸಿದರು.
ಧ್ವನಿಗೂಡಿಸಿದ್ರೆ ದೊಡ್ಡ ಆನೆ ಬಲ ಬರುತ್ತೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಹುತೇಕ ವಕೀಲರ ಮಾತಿಗೆ ಗೌರವ ಕೊಟ್ಟು ನ್ಯಾಯ ಕೊಡುವುದರ ಕಾರಣಕ್ಕೆ ಏಳನೇ ಹಂತದ ಹೋರಾಟವನ್ನು ವಕೀಲರ ಮೂಲಕ ಪ್ರಯತ್ನ ಮಾಡ್ತೀವಿ. ಈಗ ರಾಜ್ಯಾದ್ಯಂತ ಆರ ವಕೀಲರ ಬೆಂಬಲ ಕೊಟ್ಟು ನೋಡಿದರೆ ನನಗೆ ವಿಶ್ವಾಸ ಐತಿ. ಮತ್ತು ನಮ್ಮ ವಕೀಲರು ನಾನು ಬರೀ ಅವರು ಕಾನೂನು ತಿಳ್ಕೊಂಡಿದ್ದಾರೆ ಅಂತ ಅಷ್ಟೇ ತಿಳ್ಕೊಂಡಿದ್ದೆ. ಬಟ್ ಅವ್ರು ಮಾತಾಡೋ ಮಾತು ಕೇಳಿದಾಗ ಉಗ್ರ ಹೋರಾಟ ಮಾಡೋಕ್ಕೂ ರೆಡಿ ಅದಾರೆ. ಪೂರ್ತಿ ಎಷ್ಟು ಮಾಡೋಕೆ ರೆಡಿ ಅದಾರಪ್ಪ ಅಂದ್ರೆ, ಒಬ್ಬರು ಬಿ ಎಲ್ ಪಾಟೀಲ್ ಅಂತೇಳಿ ಅಥಣಿಯ ಅವರೇ ನಮ್ಮ ಸ್ವಾಗತ ಸಮಿತಿ ಅಧ್ಯಕ್ಷರು ಮಾಡಿ ನಾಳೆ ಸಮಾವೇಶದ್ದು. ನಾಳೆ ಇವರು ಏನೋ ಮೀಸಲಾತಿ ಕೊಡದೆ ಹೋದರೆ ನಾನೇ ಮೊದಲ ಬಲಿದಾನ ಆಗ್ತೀನಿ. ಅದು ಅಷ್ಟು ಎಪ್ಪತ್ತು ವರ್ಷದ ಹಿರಿಯ ವ್ಯಕ್ತಿನೂ ಸಹ ಈ ರೀತಿಯಾಗಿರ್ತಕ್ಕಂಥ ಹೋರಾಟದ ಕಿಚ್ಚು ಅಂದರೆ ನಮ್ಮ ವಕೀಲರಲ್ಲಿ ಸಹ ಹೋರಾಟದ ಗುಣ ಜೀವಂತವಾಗಿದೆ. ಈಗಾಗಲೇ ಬೆಳಗ ಬೆಂಗಳೂರಿನ ವಿಧಾನಸೌಧ ಗೇಟ್ ಮುಟ್ಟಿ ಬಂದ ನಮ್ಮ ವಕೀಲರು. ಅವತ್ತೇ ಗೊತ್ತಾಯಿತು ನಮ್ಮ ವಕೀಲರು ಹೋರಾಟ ಶಕ್ತಿ ಇದೆ ಅಂತೇಳಿ. ಅವ್ರ ಮೂಲಕ ಒಂದು ಪ್ರಯತ್ನವನ್ನು ನಾಳೆ ಇಪ್ಪತ್ತೆರಡು ತಾರೀಕು ಮಾಡ್ತಿದ್ದೀವಿ. ಆ ಇಪ್ಪತ್ತೆರಡು ತಾರೀಕು ರಾಜ್ಯದ ಮುಖ್ಯಮಂತ್ರಿಗಳು ಅವ್ರ ದಿನಾಂಕ ಘೋಷಣೆ ಮಾಡಬೇಕು.
ಮುಧೋಳ ಪಟ್ಟಣದಲ್ಲಿ ಮಹಾಗಣಪತಿಯ ವಿಸರ್ಜನೆ ಅದ್ಧೂರಿಯಾಗಿ ನೆರವೇರಿಸಲಾಯಿತು. ಪಟ್ಟಣದ ವಿವಿಧ ಪ್ರದೇಶದಲ್ಲಿ ಮೆರವಣಿಗೆ ಸಹ ನಡೆಯಿತು. ಆಕರ್ಷಕವಾದ ಅಲಂಕಾರ ಸೇರಿದಂತೆ ಯುವಕ ಯುವತಿಯರು ಕುಣಿದು ಕುಪ್ಪಳಿಸಿದರು. ಈ ಸಂದರ್ಭದಲ್ಲಿ ವಿಜಯಪುರದ ಶಾಸಕರಾಗಿರುವಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಸೇರಿದಂತೆ ವಿವಿಧ ಗಣ್ಯಮಾನ್ಯರು ಭಾಗವಹಿಸಿದ್ದರು. ಬಿಜೆಪಿ ಪಕ್ಷದಿಂದ ಉಚ್ಚಾಟನೆಯನ್ನು ಖಂಡಿಸಿ ಸಂಸದ ಗೋವಿಂದ ಕಾರಜೋಳ ಅವರ ವಿರುದ್ಧ ಆಕ್ರೋಶಗೊಂಡು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿರುವಂಥ ಘಟನೆ ಸಹ ಬಾಗಲಕೋಟೆಯ ನವನಗರದ ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ನಡೆದಿದೆ. ಈ ಬಗ್ಗೆ ಜಿಲ್ಲಾಧ್ಯಕ್ಷರಿಗೆ ಮನವಿ ಕೊಡಲು ಬಂದಾಗ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿ ಪರೋಕ್ಷವಾಗಿ ವಾಗ್ದಾಳಿ ನಡೆಸಿದ್ದಾರೆ. ಬಿಜೆಪಿಯ ಮುಖಂಡರಾಗಿರುವಂಥ ಹಾಗೂ ಡಿಸಿಸಿ ಬ್ಯಾಂಕಿನ ನಿರ್ದೇಶಕರ ಆಗಿರುವಂಥ ರಾಮಣ್ಣ ತೆಳವಾಡ ಅವರು ಕಾರಜೋಳ ಅವರ ವಿರುದ್ಧ ತೀವ್ರ ಹರಿಹಾಯ್ದಿದ್ದಾರೆ.
ಕಾರ್ಯಕರ್ತರು ಬಿಜೆಪಿ ಕಚೇರಿಗೆ ಮುತ್ತಿಗೆ ಹಾಕಿ ಅಸಮಾಧಾನ ವ್ಯಕ್ತಪಡಿಸಿದರು. ಇತ್ತೀಚೆಗೆ ಮುಧೋಳ ನಗರಸಭೆಯಲ್ಲಿ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಸ್ಪಷ್ಟ ಬಹುಮತವಿದ್ದರೂ ಬಿಜೆಪಿಗೆ ಅಧ್ಯಕ್ಷ ಗಾದಿ ಸಿಗಲಿಲ್ಲ. ಹೀಗಾಗಿ ಪಕ್ಷ ವಿರೋಧಿ ಚಟುವಟಿಕೆ ಎಂಬ ಆರೋಪದ ಹಿನ್ನೆಲೆ ಬಿಜೆಪಿಯ ಹಿರಿಯ ಮುಖಂಡ ರಾಮಣ್ಣ ತಳೆವಾಡ, ನಗರಸಭೆ ಸದಸ್ಯರಾದಂಥ ಸುನಂದಾ ಬೋವಿ, ಸದಾಶಿವ ಪಾರವಾಹರಗಿ, ಸುರೇಶ್ ಕಾಂಬ್ಳೆ ಸೇರಿದಂತೆ ಇತರರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿತ್ತು. ಈ ಬಗ್ಗೆ ಜಿಲ್ಲಾ ಬಿಜೆಪಿಯ ಪಕ್ಷ ಕಚೇರಿಯಲ್ಲಿ ಆಗಮಿಸಿದ ಸಂದರ್ಭದಲ್ಲಿ ಈ ರೀತಿ ಅಸಮಾಧಾನ ವ್ಯಕ್ತಪಡಿಸಲಾಯಿತು.
ಜನಪ್ರಿಯ ಕಾರ್ಯಕ್ರಮಗಳದಾವ, ಭಾಳ ಅದಾವ. ಅವ್ನು ಈಗ ನಾ ಹೇಳುದಿಲ್ಲ. ಅವನ ಸಂದರ್ಭ ಬಂದಾಗ ವಿತ್ ಪ್ರೂಫ್ ಹಂಗೆ ಹೇಳಿದ್ರೆ ಅದು ಅಸಭ್ಯ ಆಕತಿ. ಅವನು ಎಲ್ಲ ವಿತ್ ಪ್ರೂಫ್ ನಾ ಮೀಡಿಯಾಕ್ಕೆ ಬಿಡುಗಡೆ ಮಾಡ್ತಾನೆ ಮುಂದೆ ಸಂದರ್ಭ ಬಂದಾಗ.
ಸರ್, ವಿಡಿಯೋ ಅದಾವ, ಆಡಿಯೋ ಅದಾವ, ಏನದ?
ಅವು ಏನದಾವ ಅವತ್ತು ನಿಮಗೆ ನಿಮಗೆ ಮಾಡ್ತಾನೆ. ಅದನ್ನ ಈಗ ನಾ ಏನು ಹೇಳುದಿಲ್ಲ. ಅವ್ರ ಜನಪ್ರಿಯ ಕಾರ್ಯಕ್ರಮಗಳು ಬಿಡುಗಡೆ ಮಾಡ್ತಾನೆ ಅವತ್ತು ನೋಡಾಕತ್ತೀನಿ. ಆಮೇಲೆ ಇವತ್ತೇನು ನಾವು ಪಕ್ಷದ ಅಧ್ಯಕ್ಷರು ಕೇಳ್ಕೊಂಡಿವಿ, ಹದಿನೈದು ದಿವಸದ ಒಳಗಾಗಿ ನಮ್ಗೆ ಏನಾದರೂ ಒಂದು ಇತ್ಯರ್ಥ ಮಾಡಬೇಕು. ಅವ್ರು ಒಂದು ವೇಳೆ ಇತ್ಯರ್ಥ ಮಾಡದೆ ಹೋದ್ರೆ ಹದಿನೈದು ದಿವಸದ ನಂತರ ಈಗ ಬಂದಂಥ ಎಲ್ಲ ಜನ ಬೆಂಗಳೂರಿಗೆ ಹೋಗಿ ಬೆಂಗಳೂರು ರಾಜ್ಯಾಧ್ಯಕ್ಷರ ಮನೆ ಮುಂದೆ ಕೂತು ಧರಣಿ ಮಾಡ್ತಕ್ಕಂಥ ಕೆಲಸ ನಾವೆಲ್ಲ ಕಾರ್ಯಕರ್ತರು ಭಾರ ಮುಧೋಳ್ ಮತಕ್ಷೇತ್ರದ ಎಲ್ಲ ಭಾರತೀಯ ಜನತಾ ಪಕ್ಷದ ಸ್ವಾಭಿಮಾನಿ ಕಾರ್ಯಕರ್ತರು ಡಿಸಿಷನ್ ತಗೊಂಡ್ವಿ. ಮತ್ತೆ ಚಿಕ್ಕೂರು ಸೊಸೈಟಿ ಎಲೆಕ್ಷನ್ದೊಳಗೆ ಇವತ್ತೇನು ಕೆ ಎಮ್ ಎಫ್ ಡೈರೆಕ್ಟರ್ ಆಗಿ ಮೊನ್ನೆ ಎಲೆಕ್ಟ್ ಆದಲ್ಲ, ಇವತ್ತು ಚಿಕ್ಕೂರವ್ರು ಬಂದಿರೇನು? ಚಿಕ್ಕೂರು ಸೊಸೈಟಿ ಎಲೆಕ್ಷನ್ದೊಳಗೆ ಈ ಅರುಣನ ಬಗಲ ಬಚ್ಚ ಪ್ರಕಾಶ್ ಚಿತ್ರಗಿ ಅನ್ನುವಂಥ ಒಂದು ಹುಡುಗ ಮತ್ತು K M F director Congress ಗಾಡಿ ಅಡ್ಡಾಡಿ ಗಾಡಿ ಹತ್ತಿ ಅಡ್ಡಾಡಿ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ವಿರುದ್ಧ ಚುನಾವಣೆ ಮಾಡಿ ನಮ್ಮ ಪಕ್ಷದ ಕಾರ್ಯಕರ್ತರು ಕೆಡದು. ಅವ್ನು ಕೆ ಎಮ್ ಎಫ್ ಡೈರೆಕ್ಟರ್ ಇವತ್ತು. ಆ ಪ್ರಕಾಶ್ ಚಿತ್ರಗಿ ಅರುಣನ ರೈಟ್ ಹ್ಯಾಂಡ್. ಇದು ನಮ್ಮ ಮುಧೋಳದ್ದು ಬಿಜೆಪಿ ವಸ್ತುಸ್ಥಿತಿ ರೀ ಇದು.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜನ್ಮ ದಿನಾಚರಣೆಯ ಅಂಗವಾಗಿ ವಿಧಾನ ಪರಿಷತ್ತಿನ ಶಾಸಕರಾಗಿರುವಂಥ ಪಿ ಎಚ್ ಪೂಜಾರ್ ಅವರ ಕಚೇರಿಯಲ್ಲಿ ಜನ್ಮ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಬಡ ಜನರಿಗೆ ಬಟ್ಟೆಗಳ ವಿತರಣೆ ಮಾಡಲಾಯಿತು. ಅಲ್ಲದೆ ಬಡ ರೋಗಿಗಳಿಗೆ ಉಚಿತ ಚಿಕಿತ್ಸಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಡಾಕ್ಟರ್ ಶೇಖರ್ ಮಾನೆ ಸೇರಿದಂತೆ ಇತರ ಮುಖಂಡರು ಭಾಗವಹಿಸಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜನ್ಮ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಿಸಿದರು.
ಏ ರಾಜು, ಸೈಡ್ ಆಗ.
ಪ್ರವಾದಿ ಮಹಮ್ಮದ್ ಪೈಗಂಬರ್ ಅವರ ಜನ್ಮದಿನದ ಪ್ರಯುಕ್ತ ಮುಸ್ಲಿಂ ಬಾಂಧವರು ಬಾಗಲಕೋಟೆಯ ನವನಗರದ ಜಿಲ್ಲಾ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ವಿತರಣೆ ಮಾಡುವ ಮೂಲಕ ಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಅಂಜುಮನ್ ರಿಯಾಫೆ ಆಮ್, ಸೀರತ್ ಕಮಿಟಿ, ಬಾಗವಾನ್ ಜಮಾತ್ ಹಾಗೂ ಸೋಷಿಯಲ್ ವೆಲ್ಫೇರ್ ಸಂಘ ಮತ್ತು ಯಂಗ್ ಕಮಿಟಿ ಸಹಯೋಗದಲ್ಲಿ ರೋಗಿಗಳಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಹಣ್ಣು ಹಂಪಲ ವಿತರಿಸಿದರು.